ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆಯನ್ನು ನಿನ್ನೆ ನಡೀತು. ಸೊ ಇನ್ನಿರುವಂಥದ್ದು ಎರಡನೇ ಹಂತದ ಚುನಾವಣೆ. ಸೊ ಎರಡನೇ ಹಂತದ ಚುನಾವಣೆ ನಡೀತಾ ಇರುವಂತಹ 14 ಕ್ಷೇತ್ರಗಳಿಗೆ ಸೊ ಮತಬೇಟೆ ನಡೆಸೋದಕ್ಕೆ ಈಗಾಗಲೇ ನಾಯಕರೆಲ್ಲರೂ ಕೂಡ ಮಿಂಚಿನ ಸಂಚಾರವನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ನರೇಂದ್ರ ಮೋದಿ ಇವತ್ತು ಬರ್ತಾ ಇದ್ದಾರೆ ಕರ್ನಾಟಕಕ್ಕೆ. ಅದರಲ್ಲೂ Belagavi ಗೆ ಬರ್ತಾರೆ ಇವತ್ತು. ಪ್ರಧಾನಿ ನರೇಂದ್ರ ಮೋದಿ Belagavi ಗೆ ಆಗಮಿಸ್ತಾ ಇದ್ದಾರೆ. ಇವತ್ತು ಸಂಜೆ ಬರ್ತಾ ಇರುವಂತಹ ನರೇಂದ್ರ ಮೋದಿ ರಾತ್ರಿ 8:50ಕ್ಕೆ Belagavi ಏರ್ಪೋರ್ಟ್ಗೆ ಬರ್ತಾರೆ. ಅದಾದ ನಂತರ 9:10ಕ್ಕೆ ITC ಹೋಟೆಲ್ನಲ್ಲಿ ಮೋದಿಯವರಿಗೆ ಭವ್ಯ ಸ್ವಾಗತವನ್ನ ಕೂಡ ಏರ್ಪಡಿಸಲಾಗಿದೆ. ರಾತ್ರಿ Belagavi ಯಲ್ಲೇ ವಾಸ್ತವ್ಯ ಹೂಡ್ತಾರೆ ನರೇಂದ್ರ ಮೋದಿ. ನಾಳೆ ಒಂದೇ ದಿನ 4 ಕಡೆ ಸಮಾವೇಶಗಳನ್ನ ಹಮ್ಮಿಕೊಂಡಿದೆ ಬಿಜೆಪಿ. ಪ್ರಮುಖವಾಗಿ Belagavi, Davangere, Kalaburgi ಮತ್ತು Uttara Kannada ಈ 4 ಭಾಗಗಳಲ್ಲಿ ಮತಬೇಟೆಯನ್ನ ನಡೆಸಲಿಕ್ಕಿದ್ದಾರೆ. ಇನ್ನು ಸೋಮವಾರ Bagalkote ಯಲ್ಲಿ ಮೋದಿ ಮತಬೇಟೆ ನಡೆಸ್ತಾರೆ. ಅಂದ್ರೆ ಇವತ್ತು ರಾತ್ರಿ ಬಂದ್ರೆ ನಾಳೆ ಮತ್ತೆ ನಾಡಿದ್ದು 2 ದಿನಗಳ ಕಾಲ ನರೇಂದ್ರ ಮೋದಿ ಅವರು ಕರ್ನಾಟಕದಲ್ಲಿ ಇರ್ತಾರೆ. ಸೊ ಮೇ 7ನೇ ತಾರೀಕು ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ಇದೆ. Belagavi ಗೂ ಕೂಡ ಅವತ್ತೇ ವೋಟಿಂಗ್ ಇರುವಂಥದ್ದು. Belagavi, Davangere, Kalaburgi, Uttara Kannada ಸೇರಿದಂತೆ ಸುಮಾರು 14 ಭಾಗಗಳಲ್ಲಿ, 14 ಕ್ಷೇತ್ರಗಳಲ್ಲಿ ಇರುವಂತಹ ಮತದಾನ. ಸೊ ಹಾಗಾಗಿ ನರೇಂದ್ರ ಮೋದಿ
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಇವತ್ತು ರಾತ್ರಿನೇ ಬರ್ತಾ ಇದ್ದಾರೆ. ಸಾಕಷ್ಟು ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ Belagavi ಯ ಅವರ ಒಂದು ಸಮಾವೇಶ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಿಂದ ಮುನಿಸ್ಕೊಂಡು ಕಾಂಗ್ರೆಸ್ಸಿಗೆ ಬಂದು ಅದಾದ ನಂತರ ಮತ್ತೆ ಬದಲಾದ ಸನ್ನಿವೇಶದಲ್ಲಿ ಮತ್ತೆ ವಾಪಸ್ ಬಿಜೆಪಿಯನ್ನ ಸೇರ್ಕೊಂಡಿರುವಂತಹ ಜಗದೀಶ್ ಶೆಟ್ಟರ್ ಪರವಾಗಿ ಮತಬೇಟೆಗೆ ಇಳಿದಿರುವಂತಹ ನರೇಂದ್ರ ಮೋದಿ ಅವರು. ಯಾಕಂದ್ರೆ ಹೈಕಮಾಂಡ್ ಮೇಲೆನೆ ಮುನಿಸ್ಕೊಂಡಿದ್ದಂತಹ ಜಗದೀಶ್ ಶೆಟ್ಟರ್ ಒಂದು ಹಂತದಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾ ಎಲ್ಲರನ್ನೂ ಕೂಡ ಅವರು ಟೀಕೆ ಮಾಡಿದಂಥವ್ರು. ಅವರಿಂದಾಗಿಯೇ ನನಗೆ ಟಿಕೆಟ್ ತಪ್ಪಿದೆ, ಅವರಿಂದಾಗಿಯೇ ನನಗೆ ಮೋಸ ಆಗಿದೆ ಅಂತ ಹೇಳ್ತಾ ಇದ್ದಂತಹ ಜಗದೀಶ್ ಶೆಟ್ಟರ್ ಈಗ ಮತ್ತೆ ಬಿಜೆಪಿ ಸೇರ್ಕೊಂಡಿದ್ದಾರೆ. ಸೊ ಅವ್ರ ಪರವಾಗಿ ಈಗ ನರೇಂದ್ರ ಮೋದಿ ಅವರು ಮತಯಾಚನೆಗೆ ಬರ್ತಾ ಇರುವಂಥದ್ದು ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಾಳೆ ಬೆಳಿಗ್ಗೆ 11 ಗಂಟೆಯಿಂದನೇ ಅವರ ಒಂದು ಸಮಾವೇಶ ಸ್ಟಾರ್ಟ್ ಆಗುತ್ತೆ. 10:55ಕ್ಕೇನೆ ಹೋಟೆಲ್ನಿಂದ ಹೊರಡ್ತಾರೆ. 11 ಗಂಟೆಯಿಂದ ಮಾಲಿನಿ ಸಿಟಿ ಮೈದಾನದ ಸಮಾವೇಶದಲ್ಲಿ ಮೊದಲು ಭಾಗಿಯಾಗ್ತಾರೆ. ಅದಾದ ನಂತರ Belagavi ಹೆಲಿಪ್ಯಾಡ್ನಿಂದ ಅವರು ನೇರವಾಗಿ ಶಿರ್ಸಿಗೆ ಹೋಗ್ತಾರೆ. Uttara Kannada ಜಿಲ್ಲೆ ಶಿರ್ಸಿಯಲ್ಲಿ ಸುಮಾರು 1 ಗಂಟೆಗೆ ಆಗಮಿಸ್ತಾರೆ. 1 ಗಂಟೆಯಲ್ಲಿ ಶಿರ್ಸಿಯಲ್ಲಿ ಸಮಾವೇಶ ಇದೆ. ಅದಾದ ನಂತರ ಮತ್ತೆ ಅವರು Davangere ಗೆ ಬರ್ತಾರೆ. 3 ಗಂಟೆಗೆ Davangere ಸಮಾವೇಶ. Davangere ಯಿಂದ ಹೊಸಪೇಟೆಗೆ ಬರ್ತಾರೆ. ಹೊಸಪೇಟೆಯಲ್ಲಿ ಸಂಜೆ 5 ಗಂಟೆಗೆ ಸಮಾವೇಶ ಇದೆ. ಸೊ ಅದಾದ ನಂತರ ಮುಗಿಸ್ಕೊಂಡು ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲೇನೆ ನಾಳೆ ಮೋದಿಯವರು ವಾಸ್ತವ್ಯವನ್ನು ಹೂಡ್ತಾರೆ. ಅದಾದ ನಂತರ ಸೋಮವಾರ ಮತ್ತೆ ಬೆಳಿಗ್ಗೆ 11 ಗಂಟೆಗೆ ಹೊಸಪೇಟೆಯಿಂದ ಹೊರಡ್ತಾರೆ. ಸೊ 12 ಗಂಟೆ ಅಷ್ಟರಲ್ಲಿ ಮತ್ತೊಂದು ಸಮಾವೇಶ ಇದೆ Bagalkote ಯಲ್ಲಿ, ತೋಟಗಾರಿಕಾ ವಿವಿ ಮೈದಾನದಲ್ಲಿ ನಡೆಯುವಂತಹ ಸಮಾವೇಶ.
ಸೊ ಹೀಗೆ ಒಂದ್ ಕಡೆ ನರೇಂದ್ರ ಮೋದಿ ಈಗ ರಾಜ್ಯಕ್ಕೆ ಬರ್ತಾ ಇದ್ದಾರೆ, ಅಬ್ಬರದ ಪ್ರಚಾರದಲ್ಲಿ ತೊಡಗ್ತಾ ಇದ್ದಾರೆ, ಅದರಲ್ಲೂ ಕೂಡ Belagavi ಯಲ್ಲಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ, ನಾಳೆ ಎಲ್ಲಿ ನರೇಂದ್ರ ಮೋದಿ ಅವರು ಸಮಾವೇಶವನ್ನ ಮಾಡ್ತಾ ಇದ್ದಾರೋ Belagavi ಯಲ್ಲಿ, ಅಲ್ಲೇ ಸಿದ್ದರಾಮಯ್ಯ ಅವರು ಕೂಡ ಮತಬೇಟೆಯನ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ನಾಳೆ ಘಟಾನುಘಟಿ ನಾಯಕರ ಒಂದು ಸಮ್ಮಿಲನ ಆಗತ್ತೆ ಒಂದೇ ಕ್ಷೇತ್ರ. ಸಮ್ಮಿಲನ ಇನ್ the sense ಅವರು ಒಂದೇ ಕ್ಷೇತ್ರದಲ್ಲಿ, ಇವರು ಒಂದೇ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯದಲ್ಲಿ ತೊಡಗ್ತಾರಷ್ಟೇ. ಕುಂದಾನಗರಿ ಮೇಲೆ ಕಣ್ಣಿಟ್ಟಿರುವಂತಹ ಪ್ರಧಾನಿ ಮೋದಿ ಒಂದ್ ಕಡೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ. ಒಬ್ರು ಜಗದೀಶ್ ಶೆಟ್ಟರ್ ಪರವಾಗಿ ಮತಯಾಚನೆಗೆ ಬರ್ತಾ ಇದ್ದಾರೆ ನರೇಂದ್ರ ಮೋದಿ, ಇನ್ನೊಂದ್ ಕಡೆ ಮೃಣಾಲ್ ಹೆಬ್ಬಾಳ್ಕರ್ ಪರ ಮತಯಾಚನೆಗೆ ಬರ್ತಾ ಇರುವಂತಹ ಸಿದ್ದರಾಮಯ್ಯ. ಸೊ ಹಾಗಾಗಿ ಇವರಿಬ್ಬರ ಒಂದು ಸ್ಪರ್ಧೆಯಿಂದಾಗಿ ಅಖಾಡ ರಂಗೇರಿದೆ. ಚಿಕ್ಕೋಡಿ Belagavi ಯಲ್ಲಿ ಮೋದಿ ಮತ್ತು ಸಿದ್ದರಾಮಯ್ಯ ಪ್ರಚಾರವನ್ನ ನಡೆಸ್ತಾರೆ. ಏಪ್ರಿಲ್ 28ರ ಬೆಳಿಗ್ಗೆ ಮಾಲಿನಿ ಸಿಟಿಯಲ್ಲಿ ಮೋದಿ ಅವರ ಸಮಾವೇಶ ಇದ್ರೆ, ಎರಡು ಕ್ಷೇತ್ರ ಟಾರ್ಗೆಟ್ ಮಾಡಿ ಪ್ರಧಾನಿ ಮತಶಿಕಾರಿಯನ್ನ ನಡೆಸ್ತಾ ಇದ್ರೆ, ಇತ್ತ ಸಿಎಂ ಸಿದ್ದರಾಮಯ್ಯ ಕೂಡ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ Belagavi ಮತ್ತು ಚಿಕ್ಕೋಡಿಯಲ್ಲಿ. ಎರಡೂ ಕಡೆ ಪ್ರತ್ಯೇಕವಾಗಿ ಸಮಾವೇಶವನ್ನ ಮಾಡ್ತಾರೆ ಸಿಎಂ ಸಿದ್ದರಾಮಯ್ಯ. ಬಿಜೆಪಿ ಭದ್ರಕೋಟೆ ಅದನ್ನ ಭೇದಿಸೋದಕ್ಕೆ ಕಾಂಗ್ರೆಸ್ ಕೂಡ ರಣತಂತ್ರವನ್ನ ರೂಪಿಸ್ಕೊಂಡಿದೆ. ಒಂದ್ ಕಡೆ ಪ್ರಿಯಾಂಕಾ ಜಾರಕಿಹೊಳಿ ಕಂಟೆಸ್ಟ್ ಮಾಡ್ತಾ ಇರುವಂತಹ ಚಿಕ್ಕೋಡಿ ಕ್ಷೇತ್ರದ ಮೇಲೆ ಶತಾಯಗತಾಯ ಗೆಲ್ಲಿಸಲೇಬೇಕು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅಂತ ಹೇಳಿ ಪಣ ತೊಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯ. ಈಗ ಮೊದಲ ಹಂತದ ಚುನಾವಣೆ ಏನ್ ನಡೀತು ನಿನ್ನೆ, ಸೊ ಅದರಲ್ಲೂ ಕೂಡ ಅಬ್ಬರದ ಪ್ರಚಾರದಲ್ಲಿ ಹಿಂದಿನ ಅಷ್ಟು ದಿನಗಳಲ್ಲಿ ತೊಡಗಿದಂತಹ ಸಿಎಂ ಸಿದ್ದರಾಮಯ್ಯ ತಮ್ಮ ತವರು ಜಿಲ್ಲೆ ಮೈಸೂರಿನಲ್ಲಂತೂ ಚಾಮರಾಜನಗರ ಕ್ಷೇತ್ರ ಆಗಲಿ ಅಥವಾ ಮೈಸೂರು ಕೊಡಗು ಕ್ಷೇತ್ರ ಇದನ್ನು ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯ ಮಿಂಚಿನ ಸಂಚಾರವನ್ನ ನಡೆಸಿದ್ದಾರೆ. ಇನ್ನೇನಾದ್ರೂ ಈಗ ಉತ್ತರ ಕರ್ನಾಟಕ ಕೈವಶ ಮಾಡ್ಕೋಬೇಕು. ಸೊ ಆ ಉತ್ತರ ಕರ್ನಾಟಕದ ಭಾಗದ 14 ಕ್ಷೇತ್ರಗಳಲ್ಲಿ ನಡೆಯುವಂತಹ ಮತದಾನ ಮೇ 7ಕ್ಕಿರುವಂತಹ ಒಂದು ಮತದಾನ. ಹಾಗಾಗಿ ಎಲ್ಲರೂ ಕೂಡ ಈಗ ಕಣ್ಣಿಟ್ಟಿರುವಂಥದ್ದು ಉತ್ತರ ಕರ್ನಾಟಕದ ಭಾಗದ ಮೇಲೆ.